ಅಯ್ಯೋ, ಇವಳು ಯಾಕಪ್ಪ ಕಾಲ್ ಮಾಡ್ತಾ ಇದ್ದಾಳೆ ಈಗ? ಇಂಟ್ರೆಸ್ಟಿಂಗ್ ಮ್ಯಾಚ್ ಬೇರೆ, ಛೇ. ಹಲೋ, ಹಾಂ ಹೇಳೆ. ಮ್ಯಾಚ್ ನೋಡ್ತಾ ಇದ್ದೆ, ಇನ್ನೇನು ಇನ್ನೇನು ನನಗೇನು ಆರ್ ಸಿ ಬಿನ ಗೆಲ್ಸೋಕ್ಕಾಗುತ್ತಾ? ಇಲ್ಲಮ್ಮ, ನಾನು ಆ ಥರ ಎಲ್ಲ ದುಡ್ಡು ವೇಸ್ಟ್ ಮಾಡಲ್ಲ, ಮನೆಯಿಂದನೇ ನೋಡ್ತಾ ಇದ್ದೀನಿ, ಸ್ಟೇಡಿಯಮ್ಗೆಲ್ಲ ಹೋಗಲ್ಲಪ್ಪ. ಏನು ಕೀರ್ತಿ ಕಾಣಿಸ್ತಾ ಇಲ್ವಾ? ಯಾಕೆ, ಎಲ್ಲೇ ಹೋಗಿದ್ದಾಳೆ ಅವಳು? ಅಲ್ಲೇ ಎಲ್ಲೋ ಫ್ರೆಂಡ್ಸ್ ಜೊತೆ ಇರ್ತಾಳೆ ನೋಡು, ಕಾಲ್ ಮಾಡಿ ಟ್ರೈ ಮಾಡು ಒಂದ್ಸಲಿ. ಇಲ್ವಾ? ಹೆಂಗೆ ಗೊತ್ತು ನಿಂಗೆ? ಓ, ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ಯಾ? ನಾನು ವಾಟ್ಸಪ್ ಗ್ರೂಪೆಲ್ಲ ಚೆಕ್ ಮಾಡಲ್ಲ, ಏನದ್ರಲ್ಲಿ ಸಾವಿರಾರು ಮೆಸೇಜ್ಗಳು ಬರ್ತಾ ಇರುತ್ತೆ, ಎಲ್ಲ ಯೂಸ್ಲೆಸ್ಸು. ನಮ್ಮಮ್ಮನೇ ಅಷ್ಟು ಸಲ ಕರೆಯಲ್ಲ, ಅಷ್ಟೊಂದು ಮೆಸೇಜ್ ಬರ್ತಾ ಇದೆ ಅದರಲ್ಲಿ. ಹ್ಞೂ ಮತ್ತು ಡ್ಯಾನ್ಸ್ ಕ್ಲಾಸ್ ಹತ್ರ ಎಲ್ಲಾದರೂ ಇದ್ಲಾ ನೋಡಬೇಕಾಗಿತ್ತು. ಮಾತಿದ್ರೆ ಡ್ಯಾನ್ಸ್ ಡ್ಯಾನ್ಸ್ ಅಂತ ಸಾಯ್ತಾ ಇರ್ತಾಳೆ, ಅಲ್ಲೇ ಎಲ್ಲೋ ಇರ್ಬೋದು ನೋಡು. ಇಲ್ವಾ? ಫ್ರೆಂಡ್ಸ್ ಜೊತೆ ಎಲ್ಲಾರು ಕಾಫಿ ಸ್ನ್ಯಾಕ್ಸ್ ಹೋಗಿರ್ಬೋದಾ? ಏನು ಅವ್ರ ಮನೇಲೆಲ್ಲ ವಿಚಾರಿಸ್ದೆ, ಯಾರಿಗೂ ಗೊತ್ತಿಲ್ವಾ? ಮತ್ತು ಎಲ್ಲಿ ಹೋಗಿರ್ಬೋದು ಈ ಹುಡುಗಿ? ಬಿಡು ಹೋಗ್ಲಿ, ಅವಳ ಬಗ್ಗೆ ನಮ್ಗೆ ಯಾಕೆ ಚಿಂತೆ. ಮೇ ಬಿ ಅವಳ ಬಾಯ್ ಫ್ರೆಂಡ್ ಜೊತೆ ಏನಾದರೂ ಹೋಗಿರ್ಬೋದಾ? ಏನು ಅವನ್ನೂ ಕೇಳಿದೆ, ಅವನ ಜೊತೆನೂ ಹೋಗಿಲ್ವಾ? ಬಾ ಬಿಡು. ಏನು ಹೇಳ್ತಾ ಇದೀಯಾ? ಅವ್ರ ರಿಲೇಟಿವ್ಸ್ ಯಾರೋ ಅವಳನ್ನ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲ ನೋಡಿದ್ರೇನೆ? ಮತ್ತು ಅಲ್ಲೋಗಿ ಒಂದ್ಸಲಿ ಚೆಕ್ ಮಾಡಬೇಕಾಗಿತ್ತು. ಏನು ಅಲ್ಲೂ ಸಿಗ್ಲಿಲ್ವಾ? ಓ ಬಿಡು, ಅವಳು ಎಂಥ ಹುಡುಗಿನೋ ಯಾರಿಗೆ ಗೊತ್ತಪ್ಪ. ಥೂ, ಈ ಥರ ಹುಡುಗಿರೆಲ್ಲ ಇದ್ದಾರ ನಮ್ಮ ಕಾಲೇಜಲ್ಲಿ. ಬಿಡು ಹೋಗ್ಲಿ. ಓ, ನಿಂಗೆ ಇನ್ನೊಂದು ಕಾಲ್ ಬರ್ತಾ ಇದೆಯಾ? ಹ್ಞೂ ಸರಿ ಬಿಡು, ಆಮೇಲೆ ಮಾಡು, ಪರವಾಗಿಲ್ಲ. Okay fine, bye. ಅಯ್ಯೋ, ಈ ಹುಡುಗಿಗೆ ಬೇರೆ ಕೆಲಸ ಇಲ್ಲಪ್ಪ, ಮತ್ತೆ ಫೋನ್ ಮಾಡ್ತಾ ಇದ್ದಾಳೆ. ಬರೀ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಗಾಸಿಪ್ ಮಾಡ್ತಾ ಇರೋದು. ಹಲೋ, ಹಾಂ ಹೇಳೆ. ಕೀರ್ತಿ ಬಗ್ಗೆ ವಿಷಯ ಗೊತ್ತಾಯ್ತಾ? ಟಿ ವಿ ಆನ್ ಮಾಡಬೇಕಾ? ಅಷ್ಟು ಫೇಮಸ್ ಆಗೋಲ್ಲ ಅವಳು. ಏನು ಕ್ರಿಮಿನಲ್ ಕೆಲಸ ಮಾಡಿದಾಳೆ ಅವಳು. ಆಯಿತು, ನೋಡ್ತೀನಿ ಇರು. ಇರು, ಹಾಕ್ತಾ ಇದ್ದೀನಿ ನ್ಯೂಸು, ನೋಡೋಣ.
ಅಪಘಾತಕ್ಕೀಡಾದ ಬಾಲಕನನ್ನು ಇತರರು ಮೊಬೈಲ್ನಲ್ಲಿ ಸೆರೆ ಹಿಡಿದಾಗ ಆತನನ್ನು ರಕ್ಷಿಸುವ ಮೂಲಕ ಕಾಲೇಜು ವಿದ್ಯಾರ್ಥಿನಿ ತನ್ನ ಪೋಷಕರಿಗೆ ಹೆಮ್ಮೆ ತಂದಿದ್ದಾರೆ.
ಏ ನೋಡಿದೆ ಕಣೆ ನಾನು ನ್ಯೂಸಲ್ಲಿ. ಅದೇ ಅವಳೊಂದು ಹುಡ್ಗನ ಸೇವ್ ಮಾಡಿದಾಳಂತೆ. ಪಾಪ ನೋಡು, ನಾವು ಯಾವ ಥರ ಜಡ್ಜ್ ಮಾಡಿಬಿಟ್ವಿ ಅವಳನ್ನ. ಹ್ಞೂ, ನಾವು ಬೇರೆಯವ್ರಿಗೆ ಹೇಳ್ತಾ ಇದ್ವಿ ಈ ಥರ ಗಾಸಿಪ್ ಮಾಡಬಾರ್ದು, ಬೇರೆಯವ್ರ ಬಗ್ಗೆ ಹೀಗೆಲ್ಲ ಜಡ್ಜ್ ಮಾಡಬಾರ್ದು ಅಂತ. ನೋಡ್ರೆ ನಾವೇ ಆ ಥರ ಮಾಡಿದ್ದೀವಿ. ಛೇ, ಆ ಥರ ಫೇಕ್ ಫ್ರೆಂಡ್ಸ್ ಥರ ಇದ್ವಿ ನೋಡು ನಾವು. ಅದೇ ಹೇಳೋದು, ಬೇರೆಯವ್ರ ಹಿಂದೆ ಈ ಥರ ಎಲ್ಲ ಮಾತಾಡ್ಕೊಬಾರ್ದು ಅಂತ. ಹ್ಞೂ, ನಾವು ಅಂದ್ಕೊಂಡಿದ್ದಕ್ಕೆ ಆಪೋಸಿಟ್ಟೇ ಆಗೋಯ್ತಲ್ಲೇ. ಅದೇ ನಾವು ಅಷ್ಟು ಕೆಟ್ಟೋಳು ಅವಳು, ಆ ಥರ ಈ ಥರ ಅಂತೆಲ್ಲ ಅಂದ್ಕೊಂಡ್ವಿ. ನೋಡಿದ್ರೆ ಅವಳು ಎಷ್ಟು ಹೆಲ್ಪ್ ಮಾಡಿದಾಳೆ ಅವನಿಗೆ. ಹ್ಞೂ, ಅದೇ ಎಲ್ಲರೂ ಅಲ್ಲಿ ನಿಂತ್ಕೊಂಡು ವೀಡಿಯೋ ತೆಕ್ಕೋತಾ ಇದ್ರಂತೆ, ಇವಳು ಹೋಗಿ ಸೇವ್ ಮಾಡಿದ್ದಾಳೆ. ನೋಡು, ಅವಳು ಮಾಡಿದ ಕೆಲಸದಿಂದ ಇವತ್ತು ಒಂದು ಲೈಫೇ ಸೇವ್ ಆಗಿದೆ. ರಿಯಲಿ ಗುಡ್ ಅಲ್ವಾ? ಹ್ಞೂ, ಅದೇ ಅದಕ್ಕೆ ಬೇರೆಯವ್ರನ್ನ ಆ ಥರ ಎಲ್ಲ ಜಡ್ಜ್ ಮಾಡಬಾರ್ದು. ಇದೊಂದು ಲೈಕ್ ಆ್ಯಕ್ಚುಲಿ ಒಂದು ಇನ್ಸ್ಪಿರೇಷನ್ ಎಲ್ಲರಿಗೂ. ನಮ್ಮ ಕಾಲೇಜ್ಗೆ ಒಂದು ಪ್ರೌಡ್ ಆಗೋ ಕೆಲಸನ ಮಾಡಿದಾಳೆ ಅವಳು. ತುಂಬ ಖುಷಿ ಆಯಿತು. ಹ್ಞೂ, ಇನ್ಮೇಲೆ ನಾನು ಬೇರೆಯವ್ರನ್ನ ಆ ಥರ ಎಲ್ಲ ಜಡ್ಜ್ ಮಾಡಲ್ಲಪ್ಪ. ಹೌದು, ಸರಿ, ಓಕೆ, ಬಾಯ್.